ಏ, ಎಷ್ಟೊತ್ತಾಗುತ್ತೆ ದೇವಸ್ಥಾನಕ್ಕೆ ಹೋಗಕ್ಕೆ? ಲೇಟ್ ಆಗುತ್ತೆ, ಬಾರೆ ಗೀತಾ. ಹೋ, ಚೆನ್ನಾಗಿದೆ. ನಾನು ಹಿಂಗೆ ಬಿಟ್ಬಿಡ್ಲಾ? ಸರಿ.
ಅಮ್ಮ ಹುಷಾರು.
ಆಯ್ತು, ಹರೇ ಕೃಷ್ಣ.
ಬಾಯ್ ಬಾಯ್ ಚಿನ್ನಿ.
ಆಯ್ತು. ಅಕ್ಕ, ಬಾರೆ.
ಅಮ್ಮ ಒಬ್ಳು ಮಿಸ್ಸು, ಒಬ್ಳು ಬಂದಿಲ್ಲ.
ನಮಸ್ತೆ ಸ್ನೇಹಿತರೆ, ನಾನಿವತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ ನೀಲ್ಕಂಠಳ್ಳಿನಲ್ಲಿರೋ ಕೊರಗಜ್ಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಯಾಕಂದರೆ ಅಲ್ಲಿ ವಿಶೇಷವಾದ ಪೂಜೆ ಇದೆ ಅಂತೇಳಿ ಗೊತ್ತಾಯಿತು ನಮಗೆ. ಸರಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಮತ್ತು ಅಲ್ಲಿ ಗಣೇಶನೂ ಕೂರಿಸಿದ್ರು.
ನಾವು ಹೋಗುವಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗೋಗಿತ್ತು. ನಾವು ಆ್ಯಕ್ಚುಲಿ 11:30ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಿದ್ದು, ಮತ್ತು 11:30ಗೆ ಅವರು ಹೇಳಿದ್ದು. ನಾವು ಹೋಗೋಷ್ಟರಲ್ಲಿ 1 ಗಂಟೆ ಆಗೋಗಿತ್ತು.
ತುಂಬ ಚೆನ್ನಾಗೇನೋ ಪೂಜೆ ಮಾಡ್ತಾಯಿದ್ರು.
ನಾವು ಅಲ್ಲೇ ಪಕ್ಕದಲ್ಲಿ ಪೂಜೆ ಮುಗಿಸ್ಕೊಂಡು ಕೊರಗಜ್ಜ ಸ್ವಾಮಿ ದೇವಸ್ಥಾನಕ್ಕೆ ಬಂದು, ಬಟ್ ಅಲ್ಲಿ ಕೊರಗಜ್ಜಗೇನು ಅಲಂಕಾರ ಏನೂ ಮಾಡಿರಲಿಲ್ಲ, ಯಾಕಂದರೆ ಅದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿ ಗಣಪತಿದು ಪೂಜೆ ಮುಗಿಸ್ಕೊಂಡು ಕೊರಗಜ್ಜ ಸ್ವಾಮಿಗೆ ಅಲಂಕಾರ ಅಂತ ಹೇಳಿದ್ರು. ನಾವು ಅಲ್ಲಿಂದ ಬೇರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸರಿ ಅಂತ ನಾವು ಪೂಜೆ ಮುಗಿಸ್ಕೊಂಡು ಬಂದ್ವಿ.
ನಾವು ಕೊರಗಜ್ಜ ಸ್ವಾಮಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಕೆಂಗಲ್ ಆಂಜನೇಯ ಸ್ವಾಮಿ ದೇವಿ. ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ಸುಮಾರು ವರ್ಷಗಳಿಂದ ಅನ್ಕೋತಿದ್ದೆ, ಬಟ್ ಆಗಿರಲಿಲ್ಲ. ಆ ದೇವರು ಇವತ್ತು ಕರ್ಸ್ಕೊಂಡಿದ್ದಾರೆ ನನ್ನನ್ನು.
ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾನು ಸುಮಾರು ವರ್ಷಗಳಿಂದನೇ ಅನ್ಕೋತಿದ್ದೆ ಹೋಗಬೇಕು ಅಂತೇಳಿ, ಬಟ್ ಹೋಗೋದಕ್ಕಾಗಿರಲಿಲ್ಲ. ಅಂತೂ ಇಂತೂ ಆಂಜನೇಯ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡೆ.
ಆಮೇಲೆ ನನಗೆ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಇವತ್ತು ಯಾಕೆ ನಿಮ್ಮ ಸಿಸ್ಟರ್ ಬಂದಿಲ್ಲ ನಿಮ್ಮ ಜೊತೇಲಿ ಅಂತೇಳಿ. ಅವಳಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಂಗಾಗಿ ಬರಲಿಲ್ಲ ಅಷ್ಟೇನೆ. ಬಟ್ ನಾನು.